ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ಇದು KLE Venudhwani 90.4 FM, ನಿಮ್ಮ ಬೆಳಗಾವಿಯ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ. ಮಹಿಳೆಯರಿಗಾಗಿಯೇ ಇರುವಂತಹ ಕಾರ್ಯಕ್ರಮವಿದು ಮಹಿಳಾ ವೇದಿಕೆ. ಕಾರ್ಯಕ್ರಮಕ್ಕೆ ಎಂದಿನಂತೆ ಸ್ವಾಗತ ಕೋರ್ತಾ ಇದ್ದೀನಿ ನಾನು ಅನುಪಮಾ. ಮಕ್ಕಳಿಗೆ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಬಹಳ ಮುಖ್ಯ. ಏನಿದು ಮಹಿಳಾ ವೇದಿಕೆ ಅಂತ ಹೇಳಿ ಮಕ್ಕಳ ಬಗ್ಗೆ ಮಾತಾಡ್ತಾ ಇದ್ದಾರೆ ಅನ್ಕೊಳ್ತಾ ಇದ್ದೀರಾ? ಹೌದು ಸ್ನೇಹಿತರೆ, ನಮ್ಮ ಇಂದಿನ ಅತಿಥಿಗಳು ಮಕ್ಕಳಿಗಾಗಿಯೇ ಪಠ್ಯೇತರ ಚಟುವಟಿಕೆಗಳಲ್ಲಿ ಹೊಸ ಹೊಸ ಆವಿಷ್ಕಾರಗಳನ್ನ ಮಾಡುತ್ತಾ, ಪ್ರಾಯೋಗಿಕವಾದಂತಹ ವಸ್ತು ವಿಷಯಗಳನ್ನ ಪರಿಚಯಿಸುತ್ತಾ, ಕೌಶಲ್ಯ ಆಧಾರಿತ ಕಲೆಗಳನ್ನ ಪರಿಚಯಿಸುವುದರ ಜೊತೆಗೆ ಕಲಿಸುತ್ತಾ, ಅದರ ಜೊತೆಗೇನೆ ಮಕ್ಕಳಿಗಾಗಿಯೇ ಬೇಸಿಗೆ ಶಿಬಿರಗಳನ್ನ ನಡೆಸಿ ಬೇರೆ ಬೇರೆ ಕಡೆಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ, ದೇಶಗಳಿಂದ ಬಂದಂತಹ ಮಕ್ಕಳಲ್ಲಿ ನಮ್ಮ ಕಲೆ ಸಂಸ್ಕೃತಿಯನ್ನ ಕಲಿಸುವುದರ ಮೂಲಕ ವೃತ್ತಿಯನ್ನ ಕೇವಲ ವೃತ್ತಿಯಾಗಿ ಮಾಡದೆ ವಿಶೇಷ ಆಸಕ್ತಿಯಿಂದ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸ್ತಾ ಇರುವಂತಹ ಶ್ರುತಿ ವಿನಯ್ ಕಿನ್ನವರ್ ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ ಮ್ಯಾಮ್. Thank you ma'am.
Madam, ಈಗ ದಿನ ಬೆಳಗಾದ್ರೆ ಮಕ್ಕಳ ಒಂದು ಕಲರವದಿಂದ ತಮ್ಮ ದಿನ ಪ್ರಾರಂಭವಾಗುತ್ತೆ.
ಹೌದು
ಅವರ ಆಟ ಪಾಠಗಳನ್ನ, ಅವರ ಬಾಲ್ಯವನ್ನ ನೋಡ್ತಾ ನಿಮ್ಮ ಬಾಲ್ಯ ಕೂಡ ನೆನಪಾಗುತ್ತೆ.
ಹೌದು.
ನಿಮ್ಮ ಬಾಲ್ಯ ಹೇಗಿತ್ತು? ತಂದೆ ತಾಯಿ ಪರಿಚಯ ಮೇಡಮ್.
ನಮ್ಮ ತಂದೆ ಹೆಸರು ಸುರೇಶ್ ಅಂತ, ತಾಯಿ ಹೆಸರು ಸುವರ್ಣ ಅಂತ. ನಮ್ದು ಬಿಸ್ನೆಸ್ ಬ್ಯಾಕ್ ಗ್ರೌಂಡ್ ಫ್ಯಾಮಿಲಿ. ಇವಾಗ ಮದುವೆ ಆಗಿದ್ದು ಕೂಡ ಬಿಸ್ನೆಸ್ ಬ್ಯಾಕ್ ಗ್ರೌಂಡ್ ಇದ್ದವ್ರದೇ. ನನ್ನ ಸ್ಕೂಲಿಂಗ್ ಬಂದ್ಬಿಟ್ಟು ಖಾನಾಪುರ, ಇಲ್ಲೇ ಬೆಳಗಾವಿ ಜಿಲ್ಲೆ ಸಮೀಪ ಇದೆ, 25 ಕಿಲೋಮೀಟರ್ಸ್. ಸೊ ಅಲ್ಲಿ ನನ್ನ ಬಾಲ್ಯವನ್ನ ಕಳೆದಿದ್ದೀನಿ. ಟಿಲ್ 12th ತನ ನಾನು KLE first PU second PU KLE college ಅಂತ ಇದೆ ಅಲ್ಲಿ. ಸೊ ಅಲ್ಲಿ ನಾನು ಸೆಕೆಂಡ್ ಇಯರ್ ಸೈನ್ಸ್ ಮುಗಿಸ್ಬಿಟ್ಟು ಬೆಳಗಾವ್ನಲ್ಲಿ ಬಂದು BCA ಅನ್ನ ಕಂಪ್ಲೀಟ್ ಮಾಡಿದೆ. ಸೊ ಆಫ್ಟರ್ BCA marriage ಆಯ್ತು. ಮ್ಯಾರೇಜ್ ಆದ್ಮೇಲೆ ಆಸ್ ಯೂಶುವಲ್ ಫ್ಯಾಮಿಲಿ ಇದು ಅಂತ ಸ್ಟಾರ್ಟ್ ಆಯ್ತು. ಅದಾದ್ಮೇಲೆ ನಾನು ನನ್ನ ಮೇನ್ ಟರ್ನ್ ಆಗಿದ್ದಂದ್ರೆ ಈ ಕರೋನಾ ಟೈಮ್ನಲ್ಲಿ. ಸೊ ಕರೋನಾ ಟೈಮ್ನಲ್ಲಿ ಎಲ್ಲರಿಗೂ ಆನ್ಲೈನ್, ಎಲ್ಲರೂ ಆನ್ಲೈನ್ಗೆ ಶಿಫ್ಟ್ ಆಗಿಬಿಟ್ರು. ಸೊ ಆ ಟೈಮಲ್ಲಿ ನಾನು ಆ ಟೈಮ್ ಅನ್ನ ಯುಟಿಲೈಸ್ ಮಾಡಿಕೊಂಡು ಸೊ ಆನ್ಲೈನ್ ಕ್ಲಾಸಸ್ ಅನ್ನ ಸ್ಟಾರ್ಟ್ ಮಾಡಿದೆ. ಅದೇ ನನ್ನ ಫಸ್ಟ್ ಪುಷಪ್ ಆಗಿದ್ದು. ಮನೆಯಲ್ಲಿ ಕುತ್ಕೊಂಡು ಒಂದ್ ಕೆಲಸ, ಬೇರೆಯವ್ರಿಗೂ ಕೆಲಸ ಕೊಡೋಣ, ಪ್ಲಸ್ ನಾನು ಒಂದ್ ಏನಾದ್ರೂ ಹೊಸದಾಗಿ ಕಲಿಯೋಣ ಅಂತ ಆನ್ಲೈನ್ ಕ್ಲಾಸ್ ಅನ್ನ ಸ್ಟಾರ್ಟ್ ಮಾಡಿದೆ. ಸೊ 2021 ನನ್ನ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು ಎಜುಕೇಶನ್ ಫೀಲ್ಡ್ ನಲ್ಲಿ.
ಮೇಡಮ್, ಈಗ BCA ಆದ್ಮೇಲೆ ಮದುವೆ ಆಯ್ತು, ಮದುವೆ ಆದ್ಮೇಲೆ ಎಜುಕೇಶನ್ ಅನ್ನು ಮುಂದುವರಿಸಿದೆ ಅಂತ ಹೇಳಿದ್ರಿ. ಇವಾಗ ಮದುವೆ ಆದ್ಮೇಲೆ ಮಹಿಳೆಗೆ ಅವಳದ್ದೇ ಆದ ಒಂದು ಪುಟ್ಟ ಪ್ರಪಂಚ ಶುರುವಾಗುತ್ತೆ. ಆವಾಗ ಅವಳು ಏನ್ ಮಾಡ್ತಾಳೆ ಅಂದ್ರೆ ಅದರಲ್ಲೇ ಮುಳುಗ್ ಹೋಗ್ಬಿಡ್ತಾಳೆ. ಅಂದ್ರೆ ನಾನೇನಾದ್ರೂ ಮಾಡ್ಬೇಕು ಅಂತ ಅವಳಿಗೆ ಇರುತ್ತೆ, ಆದ್ರೆ ನಂಗೆ ಟೈಮ್ ಸಾಕಾಗ್ತಾ ಇಲ್ಲ ಅಂತ ಹೇಳ್ತಿರ್ತಾಳೆ.
ಕರೆಕ್ಟ್.
ತಾವ್ ಹೇಗೆ ಟೈಮ್ ಅನ್ನ ಮ್ಯಾನೇಜ್ ಮಾಡ್ತಾ ಇದ್ರಿ ಆ ಟೈಮಲ್ಲಿ?
ಸೊ ಎಲ್ಲ ಮಹಿಳೆಯರ ಹಾಗೆ ನಾನು ಒಂದಷ್ಟು ವರ್ಷ ಇದೇ ಪೀರಿಯಡ್ ನಲ್ಲಿ ಟೈಮ್ ಸ್ಪೆಂಡ್ ಮಾಡಿದೀನಿ. ಮಕ್ಕಳು ಚಿಕ್ಕ ಮಕ್ಕಳಿದ್ರು, ಇಬ್ರು ಮಕ್ಕಳಿದ್ದಾರೆ ನನಗೆ. ಒಬ್ನು ಇವಾಗ 6th ಇದ್ದಾನೆ, ಒಬ್ಬ UKG ಇದ್ದಾನೆ. ಸೊ ಇಬ್ರು ಮಕ್ಕಳಲ್ಲಿ ಫುಲ್ ನಾನು ಇನ್ವಾಲ್ವ್ ಆಗ್ಬಿಟ್ಟೆ. ಸೊ ನನ್ನ ಕನಸುಗಳನ್ನ ನಾನು ಕಟ್ಟಿಟ್ಟಂಗ ಆಗ್ಬಿಟ್ಟಿತ್ತು ಆ ಟೈಮ್ ನಲ್ಲಿ. ಸೊ ಬಟ್ ಆದ್ರೂ ನಾವು ಈಗ ಇಷ್ಟೆಲ್ಲ ಕಲ್ತಿದೀವಿ, ಮುಂದೆ ಏನಾದ್ರೂ ಮಾಡೋಣ ಅಂತ ನಾವಾಗೆ ಸ್ಟೆಪ್ಸ್ ತಗೋಬೇಕು ಹೊರತು ನೀವು ಮನೆಯವರು ಹೇಳೋ ತನಕ ಕೂತ್ಕೋಬಾರ್ದು. ಇಲ್ಲಿ ಯಾರಾದ್ರೂ ಪುಷಪ್ ಬೇಕಂತ ಆ ರೀತಿಯ ಯಾವಾಗ್ಲೂ ತಲೆ ಇಟ್ಕೊಳ್ಬಾರ್ದು. ನಮ್ದು ಮೋಟಿವೇಶನ್, ನಮ್ದು ಏನೇ ಇದ್ರು ಇನ್ಸ್ಪಿರೇಷನ್ ನಾವೇ ಆಗಿರ್ಬೇಕು, ನಮ್ ತಂದೆ ತಾಯಿ ಆಗಿರ್ಬೇಕು. ಸೊ ಇಷ್ಟು ವಯಸ್ಸಾದ್ರೂ ನಮ್ ತಂದೆ ತಾಯಿಗಳು ದುಡಿತಾ ಇರ್ತಾರೆ, ಅದನ್ನೊಂದ್ ತಲೆಯಲ್ಲಿ ಇಟ್ಕೋಬೇಕು. ನಾವು ಏನಾದ್ರೂ ಸಮಾಜಕ್ಕೆ ಒಂದ್ ಏನಾದ್ರೂ ಕೊಡುಗೆಯನ್ನ ಕೊಡಬೇಕು ಅನ್ನೋದು ಒಂದ್ ಧ್ಯೇಯ ಇಟ್ಕೊಂಡು ಬ್ಯಾಲೆನ್ಸ್ ಮಾಡ್ಬೇಕು. ಎಷ್ಟೇ ಆದ್ರೂ ಮಹಿಳೆ ಅಂದ್ರೆ ಬ್ಯಾಲೆನ್ಸಿಂಗ್ ಟಾಸ್ಕ್ ಇದ್ದೇ ಇರತ್ತೆ, ಬ್ಯಾಲೆನ್ಸ್. ಸೊ ಅಕ್ಕಿಕಿಂತ ಬೆಸ್ಟ್ ಬ್ಯಾಲೆನ್ಸ್ ಮಾಡೋರು ಯಾರು ಇರಲ್ಲ. ಸೊ ನೀವೇನ್ ಮಾಡ್ಬೇಕಂದ್ರೆ ಮಕ್ಕಳನ್ನ ಅಥವಾ ನಿಮ್ಮ ಹೋಮ್ ರೂಟೀನ್ಸ್ ಏನಿರತ್ತಲ್ಲ ಬ್ಯಾಲೆನ್ಸ್ ಮಾಡ್ತಾ ಇರ್ಬೇಕು. ಇಷ್ಟಪಟ್ಟು ಮಾಡಿದ್ರೆ ಕೆಲಸ ಯಾವ್ದು ಕಠಿಣ ಅನ್ಸಲ್ಲ. ಸೊ ಯಾವ್ದೇ ಕೆಲಸನ ಇಷ್ಟಪಟ್ಟು ಮಾಡ್ರಿ. ಮತ್ತೆ ನಿಮಗಾಗಿ ಅಟ್ಲೀಸ್ಟ್ ದಿನದಲ್ಲಿ 1 ರಿಂದ 2 ತಾಸನ್ನ ತೆಗೆದಿಡ್ರಿ, ಅದಷ್ಟು ಇನಫ್. ನೀವು ಏನ್ ಕಲಿಬೇಕಂತ ಇದ್ರ ಅಥವಾ ಯಾವ್ದಾದ್ರು ಹೊಸದಾಗಿ ಏನಾದ್ರೂ ಹೊಸತನವನ್ನ ಕಲಿಬೇಕಂತ ಇರ್ತೀರಲ್ಲ, ಸೊ ಅವರಿಗೆಲ್ಲ ನೀವು ಏನ್ ಹೇಳ್ಬೇಕಂದ್ರೆ 1 ರಿಂದ 2 ತಾಸು ಅದ್ರ ಮೇಲೆ ಇನ್ವೆಸ್ಟ್ ಮಾಡ್ರಿ. ಸೊ ತಂತಾನೇ ಅದು ಒಂದು ಗ್ರೋತ್ ಅನ್ನ ಕಾಣುತ್ತೆ ನಿಮ್ಗೆ. ಸೊ ಮನೆಯವರಿಗೂ ಕಾಣಿಸುತ್ತೆ ಅದು. ಸೊ ನೀವ್ ಏನ್ ಮಾಡ್ತಾ ಇದೀರಾ ಅನ್ನೋದು ಮನೆಯವರಿಗೂ ತಿಳಿಯುತ್ತೆ. ಸೊ ಅವರು ನಿಮ್ಗೆ ಒಂದು ಮೋಟಿವೇಶನ್ ಕೊಡ್ತಾರೆ, ಇಲ್ಲ ಮಾಡು ನೀನು ಈ ಏಜ್ ಅಂದ್ರೆ ಮ್ಯಾರೇಜ್ ಆದ್ಮೇಲೆ ಏನಾಗುತ್ತೆ, ಈ ಏಜ್ ಅಲ್ಲಿ ಮ್ಯಾರೇಜ್ ಆಯ್ತಂದ್ರೆ ನಿಮ್ ಜೀವನ ಮುಗೀತು ಅನ್ನೋ ಜನನೂ ಇದ್ದಾರೆ. ಮಕ್ಕಳಾದ್ಮೇಲೆ ಅಂತೂ ನಿಮ್ದು ಮುಗೀತು, ನೀವು ನಿಮ್ ಮಕ್ಕಳು ಇಷ್ಟೇ ಜೀವನ ಅನ್ನೋ ಜನನೂ ಇದ್ದಾರೆ. ಬಟ್ ಅಂತವ್ರಿಗೆ ಏನ್ ಹೇಳ್ತೀನಿ ನಾನು, ಜೀವನ ಅನ್ನೋದು ಹಿಂಗೆ ಇರತ್ತ ಅಂತ ಹೇಳಿಕ್ಕಾಗಲ್ಲ. ಬಟ್ ನೀವ್ ಹೆಂಗ್ ಮಾಡ್ರಿ, ಮೂವ್ ಆನ್ ಆಗ್ತಬೇಕು. ಇವಾಗ ಅಪ್ಡೇಟ್ ಆದ್ರೇನೆ ನಮ್ ಜೀವನ ಅನ್ನೋ ಹಂಗ್ ಆಗ್ಬಿಟ್ಟಿದೆ. ಇವಾಗ ಸೋಷಿಯಲ್ ಮೀಡಿಯಾ ಆಗಿರ್ಲಿ, ಸೊ ಏನ್ ಹೊಸದಾಗಿ ಏನ್ ಕಲಿತಿರಲ್ಲ ಅದನ್ನ ನೀವು ಅಪ್ಲೈ ಮಾಡ್ತಾ ಹೋಗ್ರಿ. ಅದು ಬಿಟ್ಟು ಮನೇಲೆ ಕುತ್ಕೊಂಡು ನಾಲ್ಕು ಗೋಡೆಯಲ್ಲೇ ಕುತ್ಕೊಂಡು ಇಲ್ಲ ನಾನು ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಬರೀ ಮಾತಾಡ್ಕೋತಾ ಟೈಮ್ ವೇಸ್ಟ್ ಮಾಡೋಕ್ಕಿಂತ, ಸೊ ಒಂದ್ 2 ಗಂಟೆ ಅದ್ರ ಮೇಲೆ ನೀವ್ ಏನ್ ಮಾಡ್ಬೇಕಂತಿದ್ರಲ್ಲ ಅದ್ರ ಮೇಲೆ ಇನ್ವೆಸ್ಟ್ ಮಾಡ್ರಿ. ಸೊ ತಂತಾನೆ ಅದು ಗ್ರೋತ್ ಅನ್ನ ಕಾಣ್ತಾ ಇರತ್ತೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಇನ್ನೊಂದು ಅಂದ್ರೆ ಇವಾಗ ಮಹಿಳೆಯರಲ್ಲಿ ಒಂದು ವಿಶೇಷವಾದ ಶಕ್ತಿ ಇದ್ದೇ ಇರುತ್ತೆ, ಏನಾದ್ರು ಒಂದು ಕೌಶಲ್ಯ ಇದ್ದೇ ಇರುತ್ತೆ. ಅದನ್ನ ಅವ್ರು ಗುರುತಿಸ್ಕೊಂಡು ಅದನ್ನ ಬೆಳೆಸಬೇಕು ಅನ್ನೋದಾದ್ರೆ ಅವರಲ್ಲಿ ಒಂದು ಕಾನ್ಫಿಡೆಂಟ್ ಲೆವೆಲ್ ಕಡಿಮೆ ಇರುತ್ತೆ. ಆ ಕಾನ್ಫಿಡೆಂಟ್ ಬೆಳೆಸ್ಕೊಳ್ಳೋದು ಯಾವ ರೀತಿ ಅಂತ ಹೇಳ್ತೀರಾ?
ಕಾನ್ಫಿಡೆನ್ಸ್ ಅಂದ್ರೆ ಹೆಂಗಾಗುತ್ತೆ, ಆ ಮಹಿಳೆಗೆ ತನ್ನದೇ ಆದಂತ ಸ್ವಂತ ಸ್ಟ್ರೆಂತ್ ಅನ್ನೋದು ಇರುತ್ತೆ. ಆಕಿಗೆ ಮಾತ್ರ ಗೊತ್ತಿರುತ್ತೆ ಅದು, ಮನೆಯವ್ರಿಗೆ ಗೊತ್ತಿರಲ್ಲ ಅದು. ಅದನ್ನ ನಾವೇ ತಿಳ್ಕೊಂಡು ಬೇರೆ ಮಹಿಳೆಯರನ್ನು ನೋಡ್ತಾ ಇರ್ಬೇಕು. ಸೊ ಅಪ್ಡೇಟ್ ಆಗ್ತಾ ಇರ್ಬೇಕು. ಆ ಮಹಿಳೆ ಅಲ್ಲಿ ನಾವು ಮಹಿಳೆ ಆಗಿ ಇನ್ನೊಂದ್ ಮಹಿಳೆಗೆ ಎಕ್ಸಾಂಪಲ್ ತಗೊಂಡು ನಾವು ಯಾಕಾಗಲ್ಲ, ಸೊ ಅವಳಿಗೂ ಮ್ಯಾರೇಜ್ ಆಗಿದೆ, ಮಕ್ಳಿದಾವೆ, ಬಟ್ ನಮ್ ಕೈಲಿಂದ ಯಾಕೆ ಆಗ್ತಾ ಇಲ್ಲ, ನಾವ್ ಎಲ್ಲಿ ಹಿಂದ್ ಬೀಳ್ತಾ ಇದೇವಿ ಅನ್ನೋದನ್ನ ನಾವು ಮೊದಲು ನೋಡ್ಕೋಬೇಕು. ಸೊ ಎಕ್ಸಾಂಪಲ್ ತಗೋತೀನಿ, ಮೊನ್ನೆನೆ ರ್ಯಾಪಿಡ್ ಚೆಸ್ ಚಾಂಪಿಯನ್ಶಿಪ್ ನಲ್ಲಿ ಮಹಿಳೆ ಗೆದ್ರು, ಹಂಪಿ ಅನ್ನೋರು. ಸೊ ಅವ್ರಿಗೂ ಮಗಳಿದ್ದಾಳೆ, ಅವರು ಮಾಡಿದಾರಲ್ಲ. ಸೊ ನಾವು ಹಾಗೆ ಕೂತ್ಕೊಂಡ್ರೆ ಅದಾಗಲ್ಲ. ಸೊ ಅದ್ರ ಮೇಲೆ ಎಫರ್ಟ್ಸ್ ಹಾಕ್ಬೇಕಾಗತ್ತೆ. ಮತ್ತೊಂದಂದ್ರೆ ಅನುಕುಮಾರಿ ಅಂತ ಇದ್ದಾರೆ, ಹರಿಯಾಣದವರು, IAS officer. ಮದುವೆ ಆಗಿ ಮಕ್ಕಳಾದ್ಮೇಲೆ ಅವ್ರ ಮಗು ಆದ್ಮೇಲೆ IAS ನ ಕ್ಲಿಯರ್ ಮಾಡಿದ್ದಾರೆ. ಸೊ ಈ ರೀತಿ ಎಕ್ಸಾಂಪಲ್ಸ್ ಅನ್ನ ನೋಡ್ತಾ ಇರಿ. ಬರೀ ಎಕ್ಸಾಂಪಲ್ ನೋಡೋದ್ರಿಂದ ನಿಮ್ಮ ಜೀವನ ಚೇಂಜ್ ಆಗ್ತೈತಾ ಅಂತಲ್ಲ, ನಿಮ್ ಎಫರ್ಟ್ಸ್ ಬೇಕು ಯಾವ್ದಕ್ಕಾದ್ರೂ. ಸೊ ಟೈಮ್ ಮ್ಯಾನೇಜ್ಮೆಂಟ್ ಅದು ಇಂಪಾರ್ಟೆಂಟ್, ಪ್ಲಸ್ ನೀವು ಎಷ್ಟು ಇನ್ವೆಸ್ಟ್ ಮಾಡ್ತೀರಾ ಯಾವ್ದ್ರ ಮೇಲಾದ್ರೂ ಅದು ಇಂಪಾರ್ಟೆಂಟ್ ಆಗುತ್ತೆ.
ಖಂಡಿತ ಮೇಡಮ್.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಂಗೀತ ಕಟ್ಟಿ ಕುಲಕರ್ಣಿ. ವೇಣುಧ್ವನಿ ಕಾರ್ಯಕ್ರಮಕ್ಕೆ ಸ್ವಾಗತ ಅಂತ ಅನ್ನೋದಕ್ಕಿಂತ ನಾನು ಬರ್ತಾ ಇದ್ದೀನಿ ವೇಣುಧ್ವನಿ ಕಾರ್ಯಕ್ರಮ ಕೇಳಲಿಕ್ಕೆ. ನೀವು ಎಲ್ಲ ಬರ್ರಿ. 90.4 FM KLE ಕನಸು, ನಿಮ್ಮ ಬೆಳಗಾವಿಯೊಳಗ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ. ಸೊ ನಿಮ್ಮ ಅನುಭವಗಳನ್ನ ಹಂಚ್ಕೊಳ್ಳಿಕ್ಕೆ ಬರ್ರಿ, ನಾನು ನಮ್ಮ ಅನುಭವಗಳನ್ನ ಹಂಚ್ಕೊಳ್ಳಿಕ್ಕೆ ನಾನು ಬರ್ಲಿಕತ್ತೇನೆ. ಕೆಎಲ್ಇ ಶಿಕ್ಷಣ ಸಂಸ್ಥೆ ಶಿಕ್ಷಣದೊಳಗ ಅತ್ಯಂತ ಉನ್ನತ ಮಟ್ಟವನ್ನ, ಉತ್ಕೃಷ್ಟತೆಯನ್ನ ಮೀರಿ ಅದು ನಿಂತಿದೆ. ಹಾಗಾಗಿ ಅದಕ್ಕೆ ಅಭಿನಂದಿಸ್ತಾ, ಜೊತೆಗೆ ಈ ರೇಡಿಯೋ ಸ್ಟೇಷನ್ ಇಂದ ಜನರಲ್ಲಿ ಅಡಗಿರ್ತಕ್ಕಂತಹ ಪ್ರತಿಭೆಗಳನ್ನು ಹೊರತರಲಿಕ್ಕೆ ಇದು ಒಂದು ಬಹಳ ದೊಡ್ಡ ಸಾಹಸ, ಬಹಳ ದೊಡ್ಡ ಪ್ರಯತ್ನ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಬರ್ರಿ, ಕೆಎಲ್ಇಯ ಕನಸಾದಂಥ ವೇಣುಧ್ವನಿಯಲ್ಲಿ ನೀವು ನಿಮ್ಮ ಅನುಭವಗಳನ್ನ ಹಂಚಿಕೊಳ್ಳ್ರಿ. ನಾವು ಕೇಳ್ತೀವಿ, ನೀವು ಕೇಳ್ರಿ, ನಾವು ಆನಂದಿಸ್ತೀವಿ, ನೀವು ಆನಂದ ತಗೊಳ್ರಿ ಅಂತ ಹೇಳ್ತಾ ನಿಮಗೆ ಶುಭ ಹಾರೈಸ್ತಾ ಇದ್ದೇನೆ. ಹಾಗೆ 90.4 FM ವೇಣುಧ್ವನಿಗೆ ಕೂಡ ನನ್ನ ಶುಭ ಹಾರೈಕೆಗಳು.
ಬೆಳಗಾವಿ ಬಾನಿನ್ಯಾಗ ಮಿಂಚೊಂದು ಹೊಳೆದೈತಿ, ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.
ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ಇದು KLE Venudhwani 90.4 FM. ನಮ್ಮ ಇಂದಿನ ಮಹಿಳಾ ವೇದಿಕೆ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಶ್ರುತಿ ವಿನಯ್ ಕಿನ್ನವರು. ಮೇಡಮ್, ಈಗ ತಾವು ಮಕ್ಕಳ ಒಂದು ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇದ್ದೀರಾ ಕಳೆದ ಒಂದಷ್ಟು ದಿನಗಳಿಂದ.
ಹೌದು,
ಈಗ ಮೇಡಮ್, ಮಕ್ಕಳು ಮಕ್ಕಳಾಗಿ ಉಳಿಬೇಕು, ದೊಡ್ಡವರಾದ ಮೇಲೂ ಈಗ ಮಗುವಿನ ಒಂದು ಮನಸ್ಸಿರ್ಬೇಕು, ಹಾಗಿದ್ರೆ ಮಾತ್ರ ನಮ್ಮ ಜೀವನ ಸಂತೋಷಮಯವಾಗಿ ಕಳಿಬಹುದು. ಈಗ ಏನಾಗ್ತಾ ಇದೆ ಅಂದ್ರೆ ಮಕ್ಕಳಲ್ಲಿ ದೊಡ್ಡವ್ರನ್ನ ಕಾಣ್ತಾ ಇದೀವಿ ನಾವು ತಂದೆ ತಾಯಿಗಳು.
ಕರೆಕ್ಟ್.
ಅಂದ್ರೆ ದೊಡ್ಡವ್ರ ತರ ಭಾಷಣ ಮಾಡೋದಾಗಿರ್ಬೋದು, ದೊಡ್ಡವ್ರ ತರ ಹಾಡು ಹೇಳೋದಾಗಿರ್ಬೋದು.
ಹೌದು.
ಆ ರೀತಿ ಮಾಡಿದ್ರೆ ಏನಾಗುತ್ತೆ, ನಮಗ್ ಖುಷಿ ಆಗುತ್ತೆ. ಈಗ ಇಲ್ಲಿ ನಾವು ತಂದೆ ತಾಯಿ ಆದಂತವರು ನಮ್ಮ ಖುಷಿಗಾಗಿ ನಮ್ಮ ಮಕ್ಕಳ ಒಂದು ಬಾಲ್ಯತನವನ್ನ ಕಸಿದ್ಕೊಳ್ತಾ ಇದೀವಾ?
ಹೌದು, ಇವಾಗಿಂದ ಡೇಸ್ ನೋಡಿದ್ರೆ ಮಕ್ಕಳಿಗೆ ಸ್ವತಂತ್ರನೇ ಕೊಡ್ತಾ ಇಲ್ಲ ನಾವು. ಅವ್ರು ಫ್ರೀಡಮ್ ಆಗಿ ಅವ್ರು ಏನಾದ್ರು ಅವ್ರಿಗೆ ಆಕ್ಟಿವಿಟೀಸ್ ಆಗಿರ್ಲಿ ತಮ್ ತಾವೇ ಮಾಡ್ರಿ ಅಂತ ಬಿಡ್ತಾನೆ ಇಲ್ಲ ಇವಾಗಿನ ಪೇರೆಂಟ್ಸ್. ಸೊ ನನಗೇನೋ ಮೊದ್ಲು ಈಗ ಎಕ್ಸಾಂಪಲ್ ತಗೋತೀನಿ, ನನಗೇನೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಕ್ಲಿಯರ್ ಆಗಿ ಸೊ ನಾನು ಒಂದ್ ಯಾವ್ದೋ ಒಂದು ಗೌರ್ಮೆಂಟ್ ಫೀಲ್ಡ್ ನಲ್ಲಿ ವರ್ಕ್ ಮಾಡ್ಬೇಕನ್ನೋ ನನ್ನ ಆಸೆ ಇತ್ತು. ಬಟ್ ಅದೇ ಆಸೆನ ನನ್ನ ಮಗನಲ್ಲಿ ಕಾಣ್ಲಿಕ್ಕೆ ಆಗಲ್ಲ ನಾನು. ಯಾಕಂದ್ರೆ ಅವಂದೇ ಇವು ಬೇರೆ ಇರ್ತವೆ, ಡ್ರೀಮ್ಸ್ ಬೇರೆ ಇರುತ್ತೆ. ಸೊ ಮಕ್ಕಳಲ್ಲಿರುವಂತಹ ಹವ್ಯಾಸಗಳನ್ನ ತಂದೆ ತಾಯಿಗಿಂತ ಮೊದಲು ಯಾರು ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಇವಾಗ ಏನ್ ಮಾಡ್ತಾರೆ ಪೇರೆಂಟ್ಸ್, ಮಕ್ಕಳ ಡ್ರಾಯಿಂಗ್ ಕ್ಲಾಸ್ ಆಗಿರ್ಲಿ, ಡಾನ್ಸ್ ಕ್ಲಾಸ್ ಆಗಿರ್ಲಿ, ಅವ್ರಿಗೆ ಇಷ್ಟ ಇರ್ಲಿ ಬಿಡ್ಲಿ ತಂದ್ ಹಾಕ್ಬಿಡ್ತಾರೆ. ಬಟ್ ಆ ಮಕ್ಕಳಿಗೆ ಈ ಡಾನ್ಸ್ ಕ್ಲಾಸ್ ಇದ್ದ ಹಾಕಿದಂತ ಮಗುಗೆ ಈ ಡ್ರಾಯಿಂಗ್ ನಲ್ಲಿ ಇಂಟ್ರೆಸ್ಟ್ ಇರುತ್ತೆ, ಅದು ನಾವು ಮ್ಯಾಟರ್ ಆಗಲ್ಲ. ಇವಾಗ ಪೇರೆಂಟ್ಸ್ ಗೆ ಡಾನ್ಸ್ ಇಂಟ್ರೆಸ್ಟ್ ಇದ್ರೆ ಅವ್ರು ಡಾನ್ಸ್ ಕ್ಲಾಸ್ಗೆ ಹಾಕ್ತಾರೆ. ಸೊ ಇದನ್ನ ನಾವು ಹೆಚ್ಚಾಗಿ ಅವಾಯ್ಡ್ ಮಾಡಬೇಕು. ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಬೇಕು. ಬರೀ ಎಜುಕೇಶನ್ ಸ್ಟಡೀಸ್ ಆಗಿರ್ಲಿ ಅಷ್ಟೇ ಅಂತಲ್ಲ, ಆಕ್ಟಿವಿಟೀಸ್ ನಲ್ಲೂ ಅವ್ರನ್ನ ಇನ್ವಾಲ್ವ್ ಮಾಡ್ರಿ. ಅದ್ರ ಜೊತೆಗೆ ನಾವು ಪಾಲಕರಾಗಿ ಇನ್ವಾಲ್ವ್ಮೆಂಟ್ ತೋರಿಸ್ಬೇಕು. ನೀವು ಬರೀ ಕ್ಲಾಸ್ಗೆ ಹಾಕಿ ನೀವು ಬಿಟ್ಬಿಟ್ರೆ ಅಲ್ಲ. ಸೊ ನಿಮ್ ಇನ್ವಾಲ್ವ್ಮೆಂಟ್ ಇದ್ರೇನೆ ಮಕ್ಕಳು ಯಾವ ಲೆವೆಲ್ ಇದಾರೆ ಅನ್ನೋದು ನಿಮ್ಗೆ ತಿಳಿದ್ ಬರುತ್ತೆ ಅಂತ ನನ್ನ ಅಭಿಪ್ರಾಯ.
ಮೇಡಮ್, ಈಗ ತಾವು ಮಕ್ಕಳು ರಜಾ ದಿನಕ್ಕಂತ ಹೇಳಿ ಇವಾಗ ಬೇರೆ ಬೇರೆ ಕಡೆಗಳಿಂದ, ಬೇರೆ ದೇಶಗಳಿಂದ, ಬೇರೆ ರಾಜ್ಯಗಳಿಂದ, ಬೇರೆ ಕಡೆಯಿಂದ ಅಜ್ಜ ಅಜ್ಜಿ ಮನೆಗೆ ತಮ್ಮ ರಜಾವನ್ನ ಕಳೆಯೋದಕ್ಕೆ ಅಂತ ಬಂದಿರ್ತಾರೆ.
ಬರ್ತಾರೆ.
ಅಂತಹ ಮಕ್ಕಳಿಗೆ ಬೇಸಿಗೆ ಶಿಬಿರಗಳನ್ನ ಏರ್ಪಡಿಸಿ ಅವರಿಗೆ ನಮ್ಮ ಕಲೆ ಸಂಸ್ಕೃತಿಯನ್ನ ಹೇಳ್ಕೊಡ್ತಾ ಇದ್ದೀರಿ. ಅಲ್ಲಿ ಮಕ್ಕಳ ಆಸಕ್ತಿ ಯಾವ ರೀತಿ ಇದೆ ಅಂತ?
ತುಂಬಾನೇ ಇಂಟ್ರೆಸ್ಟ್ ಆಗಿ ಮಾಡ್ತಾರೆ ಮಕ್ಕಳು. ಯಾವಾಗ ಕ್ಯಾಂಪ್ ಮುಗಿತಾ ಇರ್ತೈತಲ್ಲ ಲಾಸ್ಟ್ ಲಾಸ್ಟ್ಗೆ, ಅವಾಗ ಬೇಡ ಮೇಡಮ್ ಇನ್ನೊಂದ್ 4 ದಿವಸ ಕಂಟಿನ್ಯೂ ಮಾಡ್ರಿ ಅಂತಾರೆ. ಯಾಕಂದ್ರೆ ಮನೇಲಿ ಪ್ಯಾರೆಂಟ್ಸ್ ಇರಲ್ಲ, ವರ್ಕಿಂಗ್ ಇರತ್ತೆ. ಸೊ ಅವ್ರ ಮೇಲೂ ಬ್ಲೇಮ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಅಜ್ಜ ಅಜ್ಜಿನೂ ಇರ್ತಾರೆ. ಇವಾಗಿನ ಅಜ್ಜ ಅಜ್ಜಿನೂ ತಮ್ಮದೇ ಇದರಲ್ಲಿ ಕಳೆದು ಹೋಗ್ಬಿಟ್ಟಿದ್ದಾರೆ. ಮೊದ್ಲಿನ ಹಾಗೆ ಅಜ್ಜ ಅಜ್ಜಿ ಕೂತ್ಕೊಂಡು ಕತೆ ಹೇಳ್ತೀನಿ ಬನ್ನಿ, ಆ ರೀತಿ ಜನರೇಷನ್ ಇವಾಗ ಇಲ್ವೇ ಇಲ್ಲ. ಸೊ ಎಲ್ಲವೂ ಮೊಬೈಲ್ ಅಲ್ಲಿ. ಈಗ 4 ಜನ ಮನೇಲಿ ಇದ್ರೆ 4 ಮೊಬೈಲ್ ಅಲ್ಲೇ ಬಿಸಿ ಇರ್ತಾರೆ ಮಕ್ಕಳು. ತಮ್ಮ ಪೂರ್ತಿಗೆ ತಾವು ಏನಾದ್ರೂ ಕೆಲಸ ಮಾಡ್ತಾ ಇರ್ತಾರೆ. ಸೊ ಅದನ್ನ ಬಿಟ್ಟು ಮಕ್ಕಳು ಈ ರೀತಿ ಸಮರ್ ಕ್ಯಾಂಪ್ ಆಗಿರ್ಲಿ, ಆಕ್ಟಿವಿಟೀಸ್ ಕ್ಲಾಸಸ್ ಆಗಿರ್ಲಿ ಜಾಯಿನ್ ಆದ್ಮೇಲೆ ಅವು ತಮ್ ತಾವೇ ಓಪನ್ ಅಪ್ ಆಗ್ತಾರೆ ಮಕ್ಕಳು. ಅವ್ರಿಗೇನ್ ಹೇಳಿಕತ್ತಲ್ಲ, ತಮ್ಗೆ ಏನ್ ಇಂಟ್ರೆಸ್ಟ್ ಇರುತ್ತೆ, ನಾವು ಫೋರ್ಸು ಮಾಡಲ್ಲ. ಸೊ ಮಕ್ಕಳಲ್ಲಿ ಒಂದೊಂದ್ ಕಡೆ ಏನ್ ಮಾಡ್ತಾರೆ, ಟೀಚರ್ಸ್ ಅನ್ನೇ ಮಾಡ್ಬಿಟ್ಟು ಮಕ್ಕಳು ಮಾಡಿದಾರೆ ಅಂತ ಪೇರೆಂಟ್ಸ್ ತೋರಿಸ್ತಾರೆ. ಬಟ್ ನಮ್ದು ಅದೊಂದಿಲ್ಲ. ನಾವೇನ್ ಮಾಡ್ತೀವಿ, ಮಕ್ಕಳಲ್ಲೇ ಕೈಲೇ ಕೊಡ್ತೀವಿ. ಸೊ ಅವ್ರಿಗೆ ನಾವು ನುಸ್ತ ನಾವು ಹೇಳ್ತೀವಿ ಅವ್ರಿಗೆ ಯಾವ ರೀತಿ ಮಾಡ್ಬೇಕಂತ. ಸೊ ಬಟ್ ಅವ್ರು ಪ್ರಾಕ್ಟಿಕಲಿ ಏನ್ ಮಾಡೋದಿರತ್ತೆ ಮಕ್ಕಳೇ ಮಾಡ್ತಾರೆ. ಸೊ ಅವ್ರು ಹ್ಯಾಪಿ ಆಗ್ತಾರೆ, ಏ ನಾನ್ ಇಷ್ಟ ಚೆನ್ನಾಗಿ ಮಾಡಿದ್ನಿ, ಇಷ್ಟ ಚೆನ್ನಾಗಿ. ಬಟ್ ಬೇರೆ ಕಡೆ ಏನಾಗುತ್ತೆ, ಅವರು ಟೀಚರ್ಸ್ ಹೆಲ್ಪ್ ತಗೊಂಡ್ ಮಾಡಿರ್ತಾರಲ್ಲ, ಸೊ ಅವ್ರಿಗೆ ಅಷ್ಟೊಂದು ಓಕೆ ಮಾಡಿದೀನಪ್ಪ ಈ ರೀತಿ ಭಾವನೆ ಬಂದ್ಬಿಡತ್ತೆ. ಸ್ವತಃ ಮಗುಗ್ ತಮ್ ತಾವೇ ಮಾಡಿದಂತ ಭಾವನೆ ತುಂಬಾನೇ ಅಮೂಲ್ಯವಾದದಂತ ಹೇಳ್ಬೋದು. ಅಷ್ಟು ಖುಷಿ ಆಗ್ತಾರೆ. ನಾವು ಇವನ್ ಓಲ್ಡ್ ಏಜ್ ಹೋಮ್ಸ್ ಕರ್ಕೊಂಡು ಹೋಗ್ತೀವಿ. ರೀಸೆಂಟ್ ಆಗಿ ಅಕ್ಟೋಬರ್ ಕ್ಯಾಂಪ್ ಮಾಡಿದ್ವಿ. ಅಲ್ಲಿ ನಾವು ಅಂಧ ಮಕ್ಕಳಿಗಾಗಿ ಒನ್ ಡೇ ರೇಷನ್ ಅನ್ನ ಕೊಟ್ವಿ ಎಲ್ಲ ಹುಡುಗರು ಈ ಕಾಂಟ್ರಿಬ್ಯೂಷನ್ ಇಂದ. ಅವಾಗಿನ ಖುಷಿ ನೋಡ್ಲಿಕ್ಕೆ ಆಗ್ಲಿಲ್ಲ, ಅಷ್ಟು ಚೆನ್ನಾಗಿ ಹುಡುಗರು ಅಂದ್ರೆ ಹೆಲ್ಪ್ ಮಾಡ್ಬೇಕನ್ನೋ ಒಂದು ಇದು ಬಂತ ಅವರಿಗೂ ಕೂಡ. ಅಂದ್ರೆ ಬರೇ ಎಜುಕೇಶನ್ ಅಲ್ಲ, ಆಕ್ಟಿವಿಟಿ ಅಲ್ಲ, ಪ್ಲಸ್ ಸೋಷಿಯಲಿ ಯಾವ ರೀತಿ ಹುಡುಗರು ಎಂಗೇಜ್ ಆಗ್ಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ.
ಈಗ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳ ಜೊತೆಗೆ ಸಾಮಾಜಿಕ ಪರಿಸರವನ್ನ ಮಕ್ಕಳಿಗೆ ಪರಿಚಯ ಮಾಡಿಕೊಡ್ತಾ ಇದ್ದೀರಾ. ಯಾವ ರೀತಿ ಮಕ್ಕಳಿಗೆ ಏನೆಲ್ಲ ಕಲಿಸ್ತೀರಾ ಅಂತ?
ನಾವು basically from first to 10th standard tuition classes, academic tuition classes ಇರುತ್ತೆ. ಮತ್ತೆ ವೀಕ್ಲಿ ಒನ್ಸ್ ಅಥವಾ ವೀಕ್ಲಿ ಟ್ವೈಸ್ ನಾವ್ ಏನ್ ಮಾಡ್ತೀವಿ, ಆಕ್ಟಿವಿಟೀಸ್ ಕ್ಲಾಸಸ್ ಇಟ್ಟಿರ್ತೀವಿ. ಲೈಕ್ ಡ್ರಾಯಿಂಗ್ ಕ್ಲಾಸಸ್ ಆಗಿರ್ಲಿ ಅಥವಾ ಕ್ರಾಫ್ಟ್ ಕ್ಲಾಸಸ್ ಆಗಿರ್ಲಿ. ಸೊ ಅಂದ್ರೆ ಮಕ್ಕಳಿಗೆ ಏನು ಅಂದ್ರೆ ಹೊಸತನ ಕಾಣ್ಬೇಕಲ್ಲ, ಆ ರೀತಿ ಸುಮಾರು ನಾ 50ರ ಮೇಲೆ ವರ್ಕ್ಶಾಪ್ಸ್ ಅನ್ನ ಮಾಡಿದ್ದೀನಿ. ಮತ್ತೆ ಅರೌಂಡ್ 500 ಮೇಲ್ ಮಕ್ಕಳು ನನ್ನ ಸಮರ್ ಕ್ಯಾಂಪ್ ಆಗಿರ್ಲಿ, ವರ್ಕ್ಶಾಪ್ಸ್ ಆಗಿರ್ಲಿ, ಸೊ ಎಲ್ಲರೂ ಇನ್ವಾಲ್ವ್ಮೆಂಟ್ ತೋರಿಸಿ ಪಾಸಿಟಿವ್ ರೆಸ್ಪಾನ್ಸೇ ಕೊಟ್ಟಿದ್ದಾರೆ. ಯಾಕಂದ್ರೆ ನಾವು ಹೊಸತನ ತಗೊಂಡ್ ಬರ್ತೀನಿ ಯಾವಾಗ್ಲೂ. ಸೊ 10 ಕಡೆ ಸರ್ಚ್ ಮಾಡಿ ಸೊ ಯಾವ್ದ್ ಮಕ್ಕಳಿಗೆ ಸೂಟೇಬಲ್ ಆಗುತ್ತೆ. ಯಾಕಂದ್ರೆ ನಾನು ಬೀಯಿಂಗ್ ಅ ಮದರ್, ನನ್ 2 ಮಕ್ಕಳಿದಾರೆ ಅಂದ್ರೆ ನನಗೂ ಆಸ್ ಅ ಪ್ಯಾರೆಂಟ್ ಆಗಿ ಫಸ್ಟ್ ನಾನು ಥಿಂಕ್ ಮಾಡ್ತೀನಿ. ಲೇಟರ್ ನಾನು ಎಜುಕೇಶನ್ ಫೀಲ್ಡ್ ನಲ್ಲಿ ಏನ್ ಚೇಂಜಸ್ ಅನ್ನ ತಗೊಂಡ್ ಬರ್ಬೇಕು ಅನ್ನೋದನ್ನ ವಿಚಾರ ಮಾಡ್ತೀನಿ. So balancing activity plus ಅದಕ್ಕೆ ವರ್ತ್ ಅನಿಸ್ಬೇಕು. ಅವ್ರು ಪೇ ಏನ್ ಮಾಡ್ತಾ ಇದಾರಲ್ಲ ಅದು ವರ್ತ್ ಅನಿಸ್ಬೇಕು. ಮಕ್ಕಳು ಇನ್ನೊಮ್ಮೆ ಅದೇ ವರ್ಕ್ಶಾಪ್ಗೆ ಅವರೇ ಅಂದ್ರೆ ಕಮ್ ಬ್ಯಾಕ್ ಆಗ್ಬೇಕು. ಆ ರೀತಿ ಆ ವರ್ಕ್ಶಾಪ್ಸ್ ಅನ್ನ ನಾನು ಅರೇಂಜ್ ಮಾಡ್ತಾ ಇರ್ತೀನಿ.
ಈ ಶಿಕ್ಷಣ ಕ್ಷೇತ್ರಕ್ಕೆ ಬರಬೇಕು, ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಬೇರೆ ವಿಷಯಗಳನ್ನ ಒಂದು ಪ್ರಾಯೋಗಿಕವಾಗಿ ಕಲಿಸಬೇಕು ಅನ್ನುವಂತ ಒಂದು ವಿಚಾರ ತಮಗೆ ಹೊಳೆದಿದ್ದು ಬಹಳ ಸಂತೋಷ.
ಹಾ.
ಇದು ಹೇಗೆ ಬಂತು ಅಂತ ಪ್ರೇರಣೆ ಯಾರು ನಿಮ್ಗೆ?
ಪ್ರೇರಣೆ ಅಂದ್ರೆ ನನ್ನ ಮಗ ಅನ್ಬೋದು. <laughs> ಯಾಕಂದ್ರೆ ನಾನು ಎರಡನೇ ಮಗು ಆದ್ಮೇಲೆ ತುಂಬಾನೇ ಗ್ಯಾಪ್ ಆಗ್ಬಿಡ್ತು ನನಗೆ. So around 7 to 8 years gap ಆಯ್ತು ನನಗೆ ಸ್ಟಡೀಸು, ಅಥವಾ ನಾನು ಇಂಟ್ರೆಸ್ಟ್ ಕಳ್ಕೊಂಡಿದ್ದೆ ಅನ್ಬೋದು. ಸೊ ಕರೋನಾ ಟೈಮ್ ನಲ್ಲಿ ಅವನು ಆನ್ಲೈನ್ ಕ್ಲಾಸಸ್ ಅನ್ನ ಅಟೆಂಡ್ ಮಾಡ್ತಾ ಇದ್ದ. ಸೊ ಎಷ್ಟು ಬೋರಿಂಗ್ ಆಗ್ತಿತ್ತು ಅವನಿಗೆ. ಸೊ ಒಂದಷ್ಟು ಹುಡುಗರು ಎಂಜಾಯ್ ಮಾಡ್ತಿದ್ರು, ಬಹಳ ಮಕ್ಕಳು ಬೋರಿಂಗ್ ಆಗ್ತಾ ಇದ್ರು. ಯಾಕಂದ್ರೆ ಏನ್ ಹೇಳ್ತಾ ಇದ್ರ ಅನ್ನೋದ ಲಕ್ಷ್ಯ ಇರ್ತಿರ್ಕಿಲ್ಲ ಮಕ್ಕಳಿಗೆ. ಸೊ ಅದು ಒಂದು ತಲೆಯಲ್ಲಿ ಬತ್ತು, ನಾವು ಎಷ್ಟು ಕ್ರಿಯೇಟಿವಿಟಿ ಆಗಿ ಮಕ್ಕಳಿಗೆ ನಾವು ತೋರಿಸ್ಕೊಡ್ಬೇಕು ಅನ್ನೋದು ನನ್ನ ಮಗನಿಂದಾನೇ ಕಲ್ತಿದ್ದು. ಇವನ್ ಅವನು ಬಹಳ ಕ್ರಿಯೇಟಿವ್ ಇದ್ದಾನೆ, ಪ್ಲಸ್ ಮಕ್ಕಳಿಂದಾನೇ ನಾನು ಹೆಚ್ಚು ಕಲ್ತಿದ್ದ ಅನ್ಬೋದು. ಮದ್ವೆ ಆದ್ಮೇಲೆನೆ ಎಲ್ಲರೂ ಮೊದ್ಲೇ ಕಲ್ತಿರ್ತಾರೆ, ಬಟ್ ಮಕ್ಕಳಾದ್ಮೇಲೆ ನಾನು ಹೆಚ್ಚಾಗಿ ಕಲ್ತಿದ್ದಂತ ಹೇಳ್ಬೋದು.
ಇವಾಗ ಸೋಷಿಯಲ್ ಮೀಡಿಯಾದ ಮೂಲಕ ಮಕ್ಕಳಿಗೆ ಎಜುಕೇಶನ್ ಅಂತೇಳಿ ಎಜುಕೇಟ್ ಮಾಡಬೇಕು ಅಂತೇಳಿ ತಾವು ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದೀರಾ. ಏನಾಗುತ್ತೆ ಇವಾಗ ಪ್ರಾಯೋಗಿಕವಾಗಿ ಹೇಳ್ಕೊಡೋದಕ್ಕೂ ಒಂದು ಮೊಬೈಲ್ನ ಮೂಲಕ ಅಥವಾ ಸೋಷಿಯಲ್ ಮೀಡಿಯಾದ ಮೂಲಕ ಹೇಳ್ಕೊಡೋದಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ.
ಹೌದು.
ಇವಾಗ ನಾವು ಮಕ್ಕಳಿಗೆ ಏನಾದ್ರೂ ಮೊಬೈಲ್ ಅನ್ನ ಕೊಟ್ವಿ ಅಂದ್ರೆ ಹಾಳಾಗೋ ಚಾನ್ಸಸ್ ಇರುತ್ತೆ ಮಕ್ಕಳು.
ಕರೆಕ್ಟ್.
ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಇವಾಗ ಹೆಂಗಾಗಿದೆ, ಮೊಬೈಲ್ ನಲ್ಲಿ ನೀವು ಓಪನ್ ಮಾಡಿದ ಕೂಡಲೇ, ಸೊ ಇವಾಗ ನಮ್ಮ ಮೊಬೈಲ್ದು ಅಲ್ಗೋರಿದಮ್ ಹೆಂಗಿರುತ್ತೆ ಅಂದ್ರೆ ಯೂಟ್ಯೂಬ್ ಆಗಿರ್ಲಿ, ಇನ್ಸ್ಟಾ ಆಗಿರ್ಲಿ, ಸೊ ಪ್ಯಾರೆಂಟ್ಸ್ ಏನ್ ನೋಡ್ತಾ ಇರ್ತಾರೆ ಅದೇ ಅಲ್ಗೋರಿದಮ್ ಸೆಟಪ್ ಆಗಿರುತ್ತೆ. ಸೊ ನೀವು ಯಾವ ಇಂಟ್ರೆಸ್ಟ್ ಶೋ ಮಾಡಿರ್ತಾರಲ್ಲ ಅದೇ ರೀತಿ ವಿಡಿಯೋಸ್ ಬರ್ತಾ ಇರುತ್ತೆ. ಮಕ್ಕಳು ಸಡನ್ ಆಗಿ ಮೊಬೈಲ್ ತಗೊಂಡ್ರಪ್ಪ ಅಂದ್ರೆ ಸೊ ಅನ್ನೆಸೆಸರಿ ಏನೋ ವಿಡಿಯೋಸ್ ನೋಡ್ತಾರೆ ಮಕ್ಕಳು. ಇವಾಗ ತಲೆಯಲ್ಲಿ ತುಂಬಾನೇ ಓಡ್ತಾ ಇರುತ್ತೆ. ಮತ್ತೆ ಕಂಪ್ಯಾರಿಸನ್ ಬಹಳ ಆಗಿದೆ ಮಕ್ಕಳಲ್ಲಿ. ಇವಾಗ ಒಬ್ರದ್ದು ವಿಡಿಯೋ ನೋಡಿದ್ರು, ಸೊ ಅವ್ರ ಲೈಫ್ ಸ್ಟೈಲ್ಗೆ ಅಂದ್ರೆ ಜಲ್ದಿನೇ ಅವರು ಅಪ್ಪ ಅವ್ರು ಹಂಗಿದ್ದಾರೆ ನಾವ್ ಹಿಂಗಿದೀವಿ ಅನ್ನೋ ಕಂಪ್ಯಾರಿಸನ್ ಬಹಳ ಆಗ್ತಿದೆ. ಸೊ ಸೋಷಿಯಲ್ ಮೀಡಿಯಾದಿಂದ ಎಷ್ಟಾಗತ್ತೆ ಅಷ್ಟು ಮಕ್ಕಳನ್ನ ದೂರ ಇಟ್ಟು ಅದರ್ ಆಕ್ಟಿವಿಟೀಸ್ ಅನ್ನ ಬೆಳೆಸ್ರಿ. ಅವ್ರ ಜೊತೆ ಕೂತು ಅಟ್ಲೀಸ್ಟ್ ಒಂದ್ ತಾಸಾದ್ರೂ ವೀಕ್ಲಿ, ಅಥವಾ ನಿಮ್ಗೆ ಟೈಮ್ ಸಿಗ್ಲಿಲ್ಪ ಅಂದ್ರೆ ಡೈಲಿನೇ ಮಾಡ್ಬೇಕು. ಒಂದ್ ತಾಸಾದ್ರೂ ಹುಡುಗರ ಮೇಲೆ ಏನ್ ಕಲಿತಾ ಇದಾರ, ಏನ್ ಮಾಡ್ತಾ ಇದಾರ, ನಿನ್ ಎನ್ವಿರಾನ್ಮೆಂಟ್ ಯಾವ ರೀತಿ ಇದೆ ಅದೆಲ್ಲ ತಿಳ್ಕೊಬೇಕಾಗತ್ತೆ. ಸೊ ಅವ್ರು ಮೆಂಟಲಿ ಯಾವ ರೀತಿ ಇದ್ದಾರೆ, ಮೆಂಟಲಿ ಸ್ಟ್ರಾಂಗ್ ಮಾಡ್ಬೇಕು ಮಕ್ಕಳನ್ನ. ಸೊ ಹುಡುಗ ಇರ್ಲಿ ಹುಡುಗಿ ಇರ್ಲಿ ಡಸಂಟ್ ಮ್ಯಾಟರ್. ಸೊ ಇಬ್ಬರಿಗೂ ಒಂದೇ ರೀತಿ ಮಕ್ಕಳನ್ನ ಮನೆ ಕೆಲಸದಲ್ಲೂ ಕೂಡ ಇನ್ವಾಲ್ವ್ಮೆಂಟ್ ಮಾಡ್ಕೊರಿ. ಆ ಮನೆ ಕೆಲಸ ಇನ್ವಾಲ್ವ್ಮೆಂಟ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನೀವು ಸೋಷಿಯಲ್ ಮೀಡಿಯಾದಿಂದ ಅವ್ರಿಗೆ ಗ್ಯಾಪ್ ಕೊಟ್ಟಂಗಾಗತ್ತೆ. ಸೊ ಟಿವಿ ಆಗಿರ್ಲಿ, ಮೊಬೈಲ್ ಫೋನ್ಸ್ ಆಗಿರ್ಲಿ, ಇವಾಗ ನೀವು ಯೂಸ್ ಮಾಡ್ತಾ ಇದಾರಲ್ಲ ಬಹಳ ಮಕ್ಕಳು, ಸೊ ಅದರಿಂದ ನೀವು ಗ್ಯಾಪ್ ಕೊಡಿ. ಅವ್ರನ್ನ ಆಕ್ಟಿವಿಟೀಸ್ ಇವನ್ ಕಲರಿಂಗ್ ಮಾಡಂತ ಕೊಡಿ, ಅಥವಾ ಯಾವ್ದಾದ್ರ ಮೇಲಾದ್ರೂ ಎಸ್ಸೆ ಬರಿ ಅಂತ ಕೊಡಿ. ಸೊ ಈ ರೀತಿ ಆಕ್ಟಿವಿಟೀಸ್ ಅನ್ನ ಮಕ್ಕಳನ್ನ ಬಿಸಿ ಮಾಡೋದ್ರಿಂದ ನಾವು ಸ್ವಲ್ಪ ಅವರನ್ನ ಡಿಜಿಟಲ್ ಇದರಿಂದ ನಾವು ಸ್ವಲ್ಪ ದೂರ ತರ್ಬೋದಂತ ನನ್ನ ಅನಿಸಿಕೆ.
ಮೇಡಮ್, ಈಗ ತಾವು ಮಕ್ಕಳಿಗೆ ಏನೇ ಕಲಿಸಿದ್ರು ಪ್ರಾಯೋಗಿಕವಾಗಿ ಕಲಿಸಬೇಕು ಅಂತೇಳಿ ಪ್ರಾಕ್ಟಿಕಲ್ ಆಗಿ ಕಲಿಸ್ತಾ ಇದ್ದೀರಾ. ಮತ್ತೊಂದು ಕಡೆ ತಾವು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಿ ಕೂಡ ಕೆಲಸ ಮಾಡ್ತಾ ಇದ್ದೀರಾ.
ಹೌದು.
ಸೋಷಿಯಲ್ ಮೀಡಿಯಾವನ್ನ ತಾವು ಯಾವ ರೀತಿ ಬಳಸ್ಕೊಳ್ತಾ ಇದ್ದೀರಾ, ಅದರಲ್ಲಿ ಯಾವ ರೀತಿಯ ವಿಷಯಗಳನ್ನ ತಾವು ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂತ?
ಸೋಷಿಯಲ್ ಮೀಡಿಯಾ ಅನ್ನೋದು ಸಮುದ್ರ ಇದ್ದಂಗೆ. ಸೊ ನೀವು ನೀವು ಚೆನ್ನಾಗಿರೋದನ್ನ ತಗೊಂಡು ಬೇಡಾಗಿದ್ದನ್ನ ಬಿಡ್ಬೋದು. ಸೊ ನಿಮಗೆ it's up to you. So ಏನ್ ಮಾಡ್ಬೇಕಂದ್ರೆ ಮಕ್ಕಳಿಗೆ ಮೊಬೈಲ್ ಕೊಡೋದಕ್ಕಿಂತ ತಂದೆ ತಾಯಿ ಆದವರು ಸೊ ಏನ್ ನಮ್ಮ ಮಕ್ಕಳಿಗೆ ಹೆಲ್ಪ್ಫುಲ್ ಆಗತ್ತೆ ಅಂತ ತಾವು ತಿಳ್ಕೊಬೇಕು. ಮೊದಲು ತಿಳ್ಕೊಂಡು ಅದನ್ನ ಮಕ್ಕಳ ಮೇಲೆ ಅಪ್ಲೈ ಮಾಡ್ರಿ. ಮತ್ತೆ ಎಲ್ಲಾ ಏನು ಸೋಷಿಯಲ್ ಮೀಡಿಯಾದಲ್ಲೇ ಬರುತ್ತೆ ಅದೆಲ್ಲ ರಿಯಲ್ ಆಗಿರಲ್ಲ, ತುಂಬಾನೇ ಫೇಕ್ ಇರುತ್ತೆ. ಆದ್ರೂ ಇವಾಗಿನ ಜನರೇಷನ್ ಏನಾಗಿದೆ ಅಂದ್ರೆ ಸೋಷಿಯಲ್ ಮೀಡಿಯಾ ಇಲ್ಲದೆ ಜೀವನ ಇಲ್ಲ ಅನ್ನೋಂಗ್ ಆಗ್ಬಿಟ್ಟಿದೆ. ಎದ್ದೆದ್ದು ಕೂಡ ಎಲ್ಲರೂ ಮೊಬೈಲ್ ಹಿಡಿತಾರೆ ಇವಾಗ. ಸೊ ಯಾರು ಬಂದು ದೇವ್ರಿಗೆ ಬಂದು ಎದ್ದ ಕೂಡಲೇ ನಮಸ್ಕಾರ ಮಾಡೋದಂತ ತೀರಾ ಕಡಿಮೆ ಆಗಿದೆ. ಸೊ ಎಷ್ಟಾಗತ್ತೆ ಅಷ್ಟು ನಾವು ಪ್ಯಾರೆಂಟ್ಸ್ ಮಕ್ಕಳು ಏನ್ ಮಾಡ್ತಾರೆ, ನಮ್ಮನ್ನ ನೋಡಿ ಕಲಿತಾರೆ. ಇವಾಗ ಅವ್ರ ಸ್ಕೂಲಿಂದ ಬಂದ್ಮೇಲೆ ಸ್ವಲ್ಪ ಆಟ ಆಡ್ ಬಂದ್ಮೇಲೆ ನೀವು ಮೊಬೈಲ್ ಹಿಡ್ಕೊಂಡು ಕೂತಿದ್ರೆ ಸಡನ್ಲಿ ಅವರು ಟಿವಿಗೆ ಮೂವ್ ಆನ್ ಆಗ್ತಾರೆ, ನಾನು ಟಿವಿ ನೋಡ್ತೀನಿ ಅಂತ. ಅದೇ ನೀವು ಒಂದ್ ಬುಕ್ ಹಿಡ್ಕೊಂಡು ಕೂತ್ಕೊಳ್ಳಿ, ಯಾವುದೇ ಆಗಿರ್ಲಿ, ಸೊ ಮೋಟಿವೇಶನಲ್ ಬುಕ್ಸ್ ಆಗಿರ್ಲಿ, ಎಷ್ಟೊಂದ್ ಬುಕ್ಸ್ ಇದೆ. ಸೊ ನೀವು ಬುಕ್ಸ್ ಹಿಡ್ಕೊಂಡು ಕೂತಾಗ ಅರೆ ಮಮ್ಮಿನೂ ಅಭ್ಯಾಸ ಮಾಡತ್ತಾಳಲ್ಲ, ಸೊ ನಾವು ಮಾಡೋಣ, ಈ ರೀತಿ ಮಕ್ಕಳಲ್ಲಿ ತಂತಾನೆ ಬರ್ಬೇಕದು. ಮಕ್ಕಳು ನಮ್ಮನ್ನ ನೋಡಿ ಹೆಚ್ಚಾಗಿ ಕಲಿತಾರೆ. ಪ್ರಾಕ್ಟಿಕಲಿ ಪ್ಯಾರೆಂಟ್ಸ್ ಯಾವ ರೀತಿ ಇರ್ತಾರಲ್ಲ ಅದೇ ರೀತಿ ಮಕ್ಕಳು ಕೂಡ ಏನ್ ಮಾಡ್ತಾರೆ, ಅದೇ ತರ ಹೋಗ್ತಾರೆ. ಅದು ಬಿಟ್ಟು ನಾವು ಮೊಬೈಲ್ ಹಿಡಿದ್ರೆ ಅವ್ರು ಮೊಬೈಲ್ ಬೇರೆ ಡಿಜಿಟಲ್ ಇದಕ್ಕೆ ಹೋಗ್ಬಿಡ್ತಾರೆ ಅವರು. ಅದಕ್ಕಾಗಿ ನಾವೇ ಮೊದಲು ನಾವು ಚೇಂಜಸ್ ಕಾಣ್ಬೇಕು. ಮೊದಲು ನಮ್ಮಲ್ಲಿ ಇರುವಂತಹ ಹ್ಯಾಬಿಟ್ಸ್ ಅನ್ನ ಮಕ್ಕಳಿಗಾಗಿ ನಾವು ಚೇಂಜ್ ಮಾಡ್ಕೊಂಡ್ರೆ ತಂತಾನೆ ಮಕ್ಕಳು ತಾವೇ ಚೇಂಜ್ ಆಗ್ತಾರಂತ ನನ್ನ ಅಭಿಪ್ರಾಯ. ಸೊ ನಾನು ವಿಶ್ರುತಿ ಟ್ಯುಟೋರಿಯಲ್ ಅಂತ ಒಂದು ಯೂಟ್ಯೂಬ್ ಚಾನೆಲ್ ಇದೆ. ಅದರಲ್ಲಿ ಮಕ್ಕಳಿಗೆ ಬೇಕಾಗುವಂತಹ ಇವಾಗ ಕ್ವಿಸ್ ತರ ಇರಬಹುದು ಅಥವಾ ಒಂದು ಶಾರ್ಟ್ ವಿಡಿಯೋಸ್ ಆಗಿರ್ಲಿ, ಅಂದ್ರೆ ಅವ್ರ ರಿಲೇಟೆಡ್ ಟಿಲ್ 10th standard ಒಳಗಡೆ ಹುಡುಗರಿಗೆ ಬೇಕಾಗುವಂತ ಟಾಪಿಕ್ಸ್ ಆಗಿರ್ಲಿ, ಸೈನ್ಸ್ ಆಗಿರ್ಲಿ, ಮ್ಯಾಥ್ಸ್ ಆಗಿರ್ಲಿ, ಈ ರೀತಿ ವಿಷಯಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಬಟ್ ಅದನ್ನ ಆ ಚಾನೆಲ್ಗೆ ಹೆಚ್ಚಾಗಿ ನೋಡೋರಂದ್ರೆ ಪ್ಯಾರೆಂಟ್ಸ್, ಮಕ್ಕಳಂತಿ ನೋಡ್ಲಿಕ್ಕೆ ಆಗಲ್ಲ. ಸೊ ನಾನೇನ್ ಮಾಡಿದೆ, ಒಂದೇ ದಾರಿಲಿ ಹೋಗೋದ್ಕಿಂತ ನನ್ನ ಪ್ಯಾಷನ್ ಏನಿತ್ತಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ರಿಲೇಟೆಡ್. ಸೊ ನನ್ ಮೊದ್ಲಿಂದ ಒಂದ್ ನನ್ನ ಹ್ಯಾಬಿಟ್ ಏನಂದ್ರೆ, ನಾನ್ ಎಷ್ಟಾಗತ್ತೆ ಅಷ್ಟು ನೋಟ್ಸ್ ಕ್ರಿಯೇಟ್ ಮಾಡೋದು ಮೊದ್ಲಿಂದ ಹ್ಯಾಬಿಟ್. ಓದೋದಕ್ಕಿಂತ ಹೆಚ್ಚು ನೋಟ್ಸ್ ಬರೆಯೋದೇ ಹೆಚ್ಚು, ಅಂದ್ರೆ ಇನ್ ಶಾರ್ಟ್ ಮಾಡೋದು. ಅದು ಏನು ಲೆಂದಿ ವಿಡಿಯೋ ಇದು ಮಾಡೋದಲ್ಲ, ಅಂದ್ರೆ ಲೆಂದಿಯಾಗಿ ಅದ್ರ ಬಗ್ಗೆ ಬರೆಯೋದಲ್ಲ, ಇನ್ ಶಾರ್ಟ್ ಆಗಿ ಇನ್ ಗ್ರಾಫ್ ತರ ಬರೆಯೋದು ಅಂತ. ಸೊ ಅದನ್ನೇ ಯಾಕೆ ನನ್ನ ಏನ್ ನಾಲೆಜ್ ಇದೆ ಅದನ್ನೇ ನಾನು ಶೇರ್ ಮಾಡ್ಕೋಬೇಕಂತ. ಸೊ ಇವಾಗ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋರೆಲ್ಲ ಮೊಬೈಲ್ ಯೂಸ್ ಮಾಡ್ತಿರ್ತಾರೆ. ಸೊ ಅಬೌವ್ 18 ಇಯರ್ಸ್ ಇರ್ತಾರೆ, ಡೈರೆಕ್ಟ್ಲಿ ಅದು ಅವ್ರಿಗೆ ಕ್ಯಾಚ್ ಆಗುತ್ತೆ ಅಂತ ಕಾಂಪಿಟೇಟಿವ್ ಎಕ್ಸಾಮ್ ರಿಲೇಟೆಡ್ ವಿಡಿಯೋಸ್ ಅನ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಇನ್ಸ್ಟಾಗ್ರಾಮ್ ನಲ್ಲಿ ವಿಶ್ರುತಿ ಕರಿಯರ್ ಅಕಾಡೆಮಿ ಅಂತ ನಂದು ಅಕೌಂಟ್ ಇದೆ. ಸೊ ಅದರಲ್ಲಿ ನನ್ನ 50,000 ಮೇಲ್ಗಡೆ ಫಾಲೋವರ್ಸ್ ಕೂಡ ಇದ್ದಾರೆ. ಸೊ ಎಷ್ಟಾಗತ್ತೆ ಅಷ್ಟು ನನ್ನ ನಾಲೆಜ್ ಅನ್ನ ಅಲ್ಲಿ ಶೇರ್ ಮಾಡ್ಬೇಕಂತ ಓಪನ್ ಮಾಡಿದ್ದೀನಿ.
ಈಗ ತಮ್ಮನ್ನ ಈ ಒಂದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಗುರುತಿಸಿ ಕೆಲವೊಂದಷ್ಟು ಶಾಲೆಗಳಿಂದ ತಮಗೆ ಉಪನ್ಯಾಸ ಕಾರ್ಯಕ್ರಮಕ್ಕೆ ಆಹ್ವಾನ ಬರುತ್ತೆ, ಅದು ಎಷ್ಟು ಖುಷಿ ಕೊಡುತ್ತೆ ಮೇಡಮ್ ತಮಗೆ?
ತುಂಬಾನೇ ಖುಷಿ ಕೊಡುತ್ತೆ. ಯಾಕಂದ್ರೆ ಇವಾಗ ನಾವು ಒಂದ್ ಸ್ಟೇಜ್ ಬಂದ ಮೇಲೆ ರಿಕಗ್ನೈಸ್ ಮಾಡ್ತಾರೆ. ಸೊ ನಮ್ ಕೆಲಸ ಎಲ್ಲಿ ತನ ರಿಕಗ್ನೈಸ್ ಆಗಲ್ಲ ಅಲ್ಲಿ ತನ ನಿಮ್ಮನ್ನ ಯಾರು ಮಾತಾಡ್ಸಲ್ಲ. ಸೊ ನಿಮ್ಮಲ್ಲಿ ಏನ್ ಕಲೆ ಇದೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಯಾವಾಗ ನಿಮ್ ಕಲೆ ಬೇರೆಯವ್ರಿಗೆ ಗೊತ್ತಾಗಿ ಅವ್ರು ನಿಮ್ಮನ್ನ ಇನ್ವೈಟ್ ಮಾಡ್ತಾರಲ್ಲ, ಅದ್ರಲ್ಲಿ ಸಿಗುವಂತ ಖುಷಿ ಬೇರೆ ಸಿಗಲ್ಲ. ಮತ್ತೊಂದು, ನನಗೆ ನಾಲೆಜ್ ಶೇರ್ ಮಾಡೋದ್ರಲ್ಲಿ ಸಿಗುವಂತ ಖುಷಿ ಅಥವಾ ಕ್ಲಾಸಸ್ ನಡೆಸೋದ್ರಲ್ಲಿ ಸಿಗುವಂತ ಖುಷಿ ಬೇರೆ ಎಲ್ಲೂ ಸಿಗಲ್ಲ. ಅಂದ್ರೆ ಮೊದ್ಲಿಂದನು ಎಷ್ಟಾಗತ್ತೆ ಅಷ್ಟು ನನಗೇನ್ ತಿಳಿದಿದೆ ಅದನ್ನ ಬೇರೆಯವರಿಗೆ ತಿಳಿಸುವಂತಹ ಮನಸ್ಥಿತಿ ನನ್ನದು ಮೊದ್ಲಿನಿಂದ. ಸೊ ಬೇರೆಯವರ ಆಹ್ವಾನ ಕೊಟ್ಟಾಗ ತುಂಬಾನೇ ಖುಷಿ ಆಗತ್ತೆ. ಏನೋ ನನ್ನಲ್ಲಿ ಏನೋ ಒಂದ್ ಟ್ಯಾಲೆಂಟ್ ನೋಡಿ ನನ್ನ ಕರೆದಿದ್ದಾರೆ ಅನ್ನೋದು ಒಂತ ಖುಷಿ ತುಂಬಾನೇ ಇರುತ್ತೆ.
ಈಗ ಮಕ್ಕಳು ಮತ್ತೆ ನಿಮ್ಮ ಒಡನಾಟ ಯಾವ ರೀತಿ ಇದೆ?
ಮಕ್ಕಳು ಇಬ್ರು ಗಂಡ್ ಮಕ್ಳಿದ್ದಾರೆ. ಇಬ್ರು ಬಹಳ ತುಂಟ, ಸಣ್ಣವನಂತೆ ತುಂಬಾನೇ ತುಂಟ ಇದ್ದಾನೆ. ಬಟ್ ಹುಡುಗರು ಸ್ಟಡೀಸ್ ಅಲ್ಲೂ ಬೆಸ್ಟ್ ಇದ್ದಾರೆ, ಆಮ್ಯಾಗ ಅದರ್ ಆಕ್ಟಿವಿಟೀಸ್ ಅಲ್ಲೂ ಬೆಸ್ಟ್. ನಾನು ಬರೀ ಪರ್ಟಿಕ್ಯುಲರ್ಲಿ ಸ್ಟಡೀಸ್ ಅಂತ ಹೋಗಲ್ಲ ಮಕ್ಕಳ ಮೇಲೆ. ಸೊ ನೀನ್ 80 ಮಾಡಿದ್ರು ಓಕೆ, ಬಟ್ ನಿನಗೆ ಪ್ರಾಕ್ಟಿಕಲಿ ಏನಿದೆ ಅನ್ನೋದನ್ನ ನಿನಗೆ ತಿಳಿದ್ರೆ ಸಾಕು ಅಂತ ನನ್ ಮಗನಿಗೆ ದೊಡ್ಡವನಿಗೆ ಹೇಳ್ತೀನಿ. ಸೊ ಅವನು ಸ್ಕೂಲ್ ನಲ್ಲಿ ಕೂಡ ಏನ್ ಕಲ್ತಿರ್ತಾನಲ್ಲ ಪ್ರಾಕ್ಟಿಕಲಿ ಬಂದ್ ಹೇಳ್ತಾನೆ. ಅದಕ್ಕಿಂತ ಖುಷಿ ವಿಚಾರ ನನಗೆ ಮತ್ತೊಂದಿಲ್ಲ. ಯಾಕಂದ್ರೆ ಥಿಯರಿ ಬಾಯ್ಹಾಟ್ ಹೊಡೆಯೋದು ಯಾರಾದ್ರೂ ಬಾಯ್ಹಾಟ್ ಹೊಡಿತಾರೆ, ಒಂದ್ ಪೇಜ್ ಮಾಡಂದ್ರು ಮಾಡ್ತಾರೆ, ಬಟ್ ಅದ್ ಏನಿದೆ ಅಂತ ತಿಳಿಸ್ಕೊಡ್ಬೇಕಲ್ಲ ಇನ್ ಶಾರ್ಟ್ ಅಲ್ಲಿ. ಸೊ ಅದು ಇಂಪಾರ್ಟೆಂಟ್. ಸೊ ಮಕ್ಕಳಿಗೆ ಎಷ್ಟಾಗತ್ತೆ ಅಷ್ಟು ಪ್ರಾಕ್ಟಿಕಲಿ ಎಷ್ಟು ತಿಳಿದಿದ್ದಾರೆ ಆ ಲೆಸನ್ ಅದಾಗಿರ್ಲಿ, ಏನೋ ಓದ್ತಾ ಇದಾರೆ ಅಂದ್ರೆ ಪ್ರಾಕ್ಟಿಕಲಿ ನೀವು ಕೇಳ್ರಿ ಮಕ್ಕಳಿಗೆ. ನಾವು ಅದನ್ನೇ ಬಿಟ್ಬಿಡ್ತಾ ಇದೀವಿ ಇವಾಗ ಪೇರೆಂಟ್ಸ್. ಇಲ್ಲ ಆಯ್ತಾ ಕ್ವಶನ್ ಆನ್ಸರ್ ಬೈಹಾಟ್ ಮಾಡಿದೆ ಅಂತ ಕೇಳ್ತೀವಿ ನಾವು, ಬೈಹಾಟ್ ಮಾಡಿದೆ ಓಕೆ ಆಯ್ತಾ ಕೇಳ ಕ್ವಶನ್ಸ್ ಅಂತ ಕೇಳ್ತಾರೆ. ಅವ್ರು ಬ್ಲಾ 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 ಅನ್ಕೋತ ಮಕ್ಕಳು ಏನ್ ಮಾಡ್ಬಿಡ್ತಾರೆ, ಹೇಳ್ಬಿಡ್ತಾರೆ. ಬಟ್ ಅವರು ಪ್ರಾಕ್ಟಿಕಲಿ ಅದು ಎಷ್ಟು ತಿಳ್ಕೊಂಡಿದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಿಸ್ಟ್ರಿ ತಗೊಳ್ಳಿ. ಸೊ ಹಿಸ್ಟ್ರಿನಲ್ಲಿ ಮಕ್ಕಳು, ನನ್ನ ಮಗ ಇವಾಗ ಎಲ್ಲ ಆಲ್ಮೋಸ್ಟ್ ಆಲ್ ಸಿವಿಲೈಸೇಷನ್ ಬಗ್ಗೆ ಇನ್ ಡೀಟೇಲ್ ಆಗಿ ಹೇಳ್ತಾನೆ. ಬಟ್ ನಾವು ಕಲಿಯೋ ಟೈಮ್ ನಲ್ಲಿ ಇಷ್ಟೊಂದು ನಾವು ಅಷ್ಟು ಶಾಣೆ ಇರ್ಲಿಲ್ಲ, ಯಾಕಂದ್ರೆ ಅಷ್ಟು ಸ್ಮಾರ್ಟ್ ಇರ್ಲಿಲ್ಲ ಅನ್ಸುತ್ತೆ. ಅದು ಇವಾಗ ಅವಾಗ ಕಲಿಯೋದಕ್ಕೂ ಇವಾಗ ಕಲಿಯೋದಕ್ಕೂ ಮಕ್ಕಳ ಗ್ರಾಸ್ಪಿಂಗ್ ಪವರ್ ತುಂಬಾನೇ ಇದೆ. ಬಟ್ ನಾವು ಪ್ಯಾರೆಂಟ್ಸ್ ಅದನ್ನ ರಿಕಗ್ನೈಸ್ ಮಾಡಿ ಮಕ್ಕಳಿಗೆ ಪ್ರಾಕ್ಟಿಕಲ್ ನಾಲೆಜ್ ಕೊಡೋಣ. ಇದು ಬೈ ಹಾರ್ಟ್ ಥಿಯರಿ ಬೇಡ, ಪ್ರಾಕ್ಟಿಕಲಿ ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಂಡ್ರು ಸಾಕು. ಬಟ್ ಮತ್ತೆ ಎಲ್ಲಾ ಹುಡುಗರು ಟಾಪ್ ಬರ್ತಾರಂತೂ ಇಲ್ಲ. ಸೊ ಟಾಪ್ ಬಂದ್ರೆ ಆ ಟಾಪರ್ಗೆ ವ್ಯಾಲ್ಯೂ ಇರಲ್ಲ. ಅದು ಅದಕ್ಕಾಗಿ ಮಕ್ಕಳು ಒಂದ್ ಎವರೇಜ್ ಬಂದ್ರು ಕೂಡ ಓಕೆ, ಬಟ್ ಅವ್ರಿಗೆ ಪ್ರಾಕ್ಟಿಕಲಿ ಆ ವಿಷಯದ ಬಗ್ಗೆ ತಿಳುವಳಿಕೆ ಬಂದ್ರೆ ಬೆಸ್ಟ್ ಅನ್ಸುತ್ತೆ.
ಓಕೆ, ಇವಾಗ ನಿಮ್ಮ ವಿಶ್ರುತಿ ಮಕ್ಕಳ ಒಡನಾಟ ನಿಮ್ ಜೊತೆಗೆ ಯಾವ ರೀತಿ ಇದೆ ಅಂತೆ?
ಪರ್ಸನಲಿ ನಾನು ಹೋಗುದೇ ಕಡಿಮೆ ಕ್ಲಾಸಸ್ಗೆ, ಯಾಕಂದ್ರೆ ಪರ್ಸನಲಿ ನಾನು ಟೀಚ್ ಮಾಡಲ್ಲ. ಸೊ ನನ್ನ ಕ್ಲಾಸ್ ನಲ್ಲಿ ನನ್ನ ಲೇಡೀಸ್ ಅಷ್ಟೇ ಇದ್ದಾರೆ. ಸೊ ಒಂದು ಜೆಂಟ್ಸ್ ಕೂಡ ನಾನು ನನ್ನ ಗ್ರೂಪ್ ನಲ್ಲಿ ಸೇರಿಸ್ಕೊಂಡಿಲ್ಲ. ಸೊ ಮಹಿಳೆಯರಿಗಾಗಿ ನಾನು ಮಾಡ್ಬೇಕಂತ ಒಂದು ಸ್ಟಾರ್ಟ್ಅಪ್ ಅಂತ ಮಾಡಿದೀನಿ. ಸೊ ಅಲ್ಲಿ ಹೆಚ್ಚು ಟೀಚರ್ಸ್ ನಂದೇ ಕನೆಕ್ಷನ್ ಇರುತ್ತೆ, ಮಕ್ಕಳಿಗಿಂತ ಹೆಚ್ಚಾಗಿ ಟೀಚರ್ಸ್ ಮತ್ತೆ ನಂದೇ ಕನೆಕ್ಷನ್ ಇರುತ್ತೆ. ಸೊ ಎಲ್ಲ ಆಕ್ಟಿವಿಟೀಸು, ಟೀಚರ್ಸ್ ಬ್ಯಾಲೆನ್ಸಿಂಗು ಎಲ್ಲ ಚೆನ್ನಾಗಿದೆ, ಅವ್ರ ಕೋಆಪರೇಷನ್ ಚೆನ್ನಾಗಿದೆ. ಸೊ ಚೆನ್ನಾಗಿ ನಡೆದುಕೊಂಡು ಹೋಗ್ತಾ ಇದೆ.
ಮೇಡಮ್, ಈಗ ಮಕ್ಕಳನ್ನ ಬೆಳೆಸುವುದಾಗಿರ್ಬೋದು ಅಥವಾ ಮಕ್ಕಳಿಗಾಗಿರ್ಬೋದು, ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಆಗಿರ್ಬೋದು, ಕಿವಿ ಮಾತು ಅನ್ನೋದಾದ್ರೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ನಮ್ಮ ಕೆಎಲ್ಇ ವೇಣುಧ್ವನಿಯ ಮೂಲಕ?
ಮೊದಲನೇದಾಗಿ ಪಾಲಕರಲ್ಲೇ ಇರುವುದಿಲ್ಲ, ಪಾಲಕರೇ ನಾವೇ ಮಕ್ಕಳಿಗಾಗಿ ಸ್ವಲ್ಪ ಚೇಂಜಸ್ ಅನ್ನು ಮಾಡ್ಕೊಂಡ್ರೆ ಮಕ್ಕಳಲ್ಲಿ ತಾನಾಗೆ ಚೇಂಜಸ್ ಅನ್ನ ನಾವು ಕಾಣಬಹುದು. ಆದಷ್ಟು ಸೋಷಿಯಲ್ ಮೀಡಿಯಾ ಆಗಿರ್ಲಿ ಅಥವಾ ನೀವು ಯಾವುದೇ ಅಂದ್ರೆ ಡಿಜಿಟಲ್ ಇದು ಇದ್ರೆ ಅದನ್ನ ನಾವು ಆದಷ್ಟು ಮಕ್ಕಳಿಂದ ಅವಾಯ್ಡ್ ಮಾಡ್ರಿ. ಅದು ಅಲ್ಲದೆ ನೀವು ಆಕ್ಟಿವಿಟೀಸ್ ಅನ್ನ ಕೊಡ್ತಾ ಬನ್ನಿ. ಡೈಲಿ ಒಂದ್ ಡ್ರಾಯಿಂಗ್ ಮಾಡತ್ತ ಹೇಳ್ರಿ, ಡ್ರಾಯಿಂಗ್ ದಿಂದ ಕ್ರಿಯೇಟಿವಿಟಿ ಬೆಳೀತದ. ಸೊ ಆಮೇಲೆ ಇವಾಗ ಏನ್ ಕರೆಂಟ್ಲಿ ಏನ್ ನಡೀತಾ ಇದೆ ಅದ್ರ ಬಗ್ಗೆನೂ ಮಾಹಿತಿ ಕೊಡ್ತಾ ಬನ್ನಿ. ಇವಾಗ ಕರೆಂಟ್ ಏನೋ ಹೊಸದಾಗಿ ಏನಾದ್ರು ಬಂದಿದ್ರೆ ಅದ್ರ ಬಗ್ಗೆ ನೀವು ನಿಮ್ಗೆ ಏನು ತಿಳಿದಿರತ್ತಲ್ಲ ಮಕ್ಕಳ ಜೊತೆ ಶೇರ್ ಮಾಡ್ತಾ ಬನ್ನಿ. ಸೊ ಮಕ್ಕಳಿಗೂ ಇಂಟ್ರೆಸ್ಟ್ ಬರುತ್ತೆ ಹೊಸದ್ ಹೊಸದ್ ಕಲೀಲಿಕ್ಕೆ. ಸೊ ಎಲ್ಲದಕ್ಕೂ ಮೂಲ ಕಾರಣ ನಮ್ ಪೇರೆಂಟ್ಸ್ ಅಲ್ಲೇ ಬರತ್ತೆ. ಸೊ ನೀವೇನೇ ಮಾಡ್ರು ಮಕ್ಕಳ ಚಲೋದಕ್ಕೆ ಮಾಡ್ತೀರಂತ ನಿಮ್ ಚೇಂಜಸ್ ಆದ್ರೇನೆ ಮಕ್ಕಳಲ್ಲಿ ಚೇಂಜಸ್ ಕಾಣ್ಬಹುದು ಅಂತ ಹೇಳ್ತೀನಿ.
ಮೇಡಮ್, ಈಗ ನೀವು ನಿಮ್ಮ ವೃತ್ತಿ ಬದುಕಿನ ಜೊತೆಗೆ ನಿಮ್ಮ ವೈಯಕ್ತಿಕ ಬದುಕನ್ನ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ? ಮನೆಯವರ ಸಹಕಾರ ಯಾವ ರೀತಿ ಇದೆ? ಮನೆಯವರ ಪರಿಚಯವನ್ನ ಮಾಡಿಕೊಡಿ.
ನಮ್ಮ ಮನೆಯವರ ಅಂದ್ರೆ ನನ್ನ ಮಿಸ್ಟರ್ ಹೆಸರು ವಿನಯ್ ಖಿನ್ನವರತ, ಮೂಲತಃ ಬಿಸ್ನೆಸ್ ಮೊದಲಿಂದ ಫ್ಯಾಮಿಲಿ. ಸೊ ನನ್ನ ಮನೆಯಲ್ಲಿ ನಮ್ಮ ಅತ್ತೆ ಒಬ್ರು ಇದ್ದಾರೆ. ಸೊ ಇಬ್ರು ಮಕ್ಕಳಿದ್ದಾರೆ. ಅವ್ರದ್ದು ಸಹಕಾರ ಚೆನ್ನಾಗಿದೆ. ಅಂದ್ರೆ ಹಂಗೇನಿಲ್ಲ ಇದು ಮಾಡ್ಬೇಡ ಅದು ಮಾಡ್ಬೇಡ ಅಂತ ಯಾರು ಹೇಳಲ್ಲ. ಬಟ್ ಏನ್ ಮಾಡ್ತಾ ಇದ್ಯಾ, ಓಕೆ, ಒಂದ್ ಏಳಿಗೆ ಕಾಣುವವರೆಗೂ ನಿಮ್ಗೆ ಯಾರು ರಿಕಗ್ನೈಸ್ ಮಾಡಲ್ಲ ಅಂತ ಆವಾಗ್ಲೇ ಹೇಳಿದೆ. ಬಟ್ ಒಂದ್ ಏಳಿಗೆ ಕಂಡ ಮೇಲೆ ಓಕೆ ಮಾಡು ಹೋಗು, ಆ ಪ್ರೋತ್ಸಾಹ ಇರುತ್ತೆ. ಮನೆಯವರ ಪ್ರೋತ್ಸಾಹ ಇಲ್ಲದೆ ಯಾರಿಗೂ ಏನ್ ಮಾಡ್ಲಿಕ್ಕೆ ಆಗಲ್ಲ. ಮತ್ತ ಅದು ಅಲ್ಲದೆ ನಿಮಗ್ ಬ್ಯಾಲೆನ್ಸಿಂಗ್ ಟೆಕ್ನಿಕ್ಸ್ ಗೊತ್ತಿದ್ರೆ ಯಾವ್ದೂ ಹೊರೆ ಅನ್ಸಲ್ಲ. ಸೊ ಎಷ್ಟಾಗತ್ತೆ ಅಷ್ಟು ಬ್ಯಾಲೆನ್ಸ್ ಮಾಡಿದ್ರೇನೆ ಜೀವನ ಅನ್ನೋ ಹಂಗೆ ಲೇಡೀಸ್ ಒಂದು ಅದು ಒಂದು ಅಂದ್ರೆ ಮಲ್ಟಿ ಟಾಸ್ಕಿಂಗ್ ಬಾರ್ನ್ ಆಗೇ ಬಂದ್ಬಿಟ್ಟಿರುತ್ತೆ ಅನ್ಸುತ್ತೆ. ಸೊ ಯಾವುದೇ ಕೆಲಸ ಆದ್ರೂ ಈಸಿಲಿ ಮೂವ್ ಆನ್ ಆಗ್ತೇವೆ. ಅದೇ ಗಂಡಸರು ಕೊಟ್ರೆ ಹಂಗಾಗಲ್ಲ, ಅದೇ ಒಂದ್ ದೊಡ್ಡ ಅನ್ನೋರ್ಗತೆ ಮಾಡ್ತಾರೆ. ಬಟ್ ಲೇಡಿ ಆಗಿ ಮನೆ ಕೆಲಸ, ಆಕಿಂದ ಆಫೀಸ್ ಹೋಗ್ತಾ ಇದ್ರೆ ಆಫೀಸ್ ಕೆಲಸ, ಮಕ್ಕಳು ನೋಡ್ಕೊಳ್ಳೋದು, ಸೊ ಸುಮಾರು ಕೆಲಸಗಳಿರುತ್ತೆ, ಎಲ್ಲ ಬ್ಯಾಲೆನ್ಸ್ ಮಾಡ್ತಾಳೆ. ಸೊ ನನ್ ಬೀಯಿಂಗ್ ನಾನು ವುಮೆನ್ ಆಗಿರೋದ್ರಿಂದ ಸೊ ಪ್ರೌಡ್ ಫೀಲ್ ಆಗತ್ತೆ ಒಂದೊಂದ್ ಸಾರಿ. ಯಾಕಂದ್ರೆ ನಾವು ಇಷ್ಟೆಲ್ಲ ಮಲ್ಟಿ ಟಾಸ್ಕಿಂಗ್ ಮಾಡಿ ಕೂಡ ಒಂದ್ ಲೆವೆಲ್ ಬರ್ತಾ ಇದೀವಲ್ಲ, ಸೊ ಅದೊಂದು ಖುಷಿ ವಿಚಾರ.
ಈಗ ಮಕ್ಕಳಿಗೆ ಪಠ್ಯೇತರವಾಗಿ ಏನಾದ್ರೂ ಕಲಿಸಬೇಕು ಅನ್ನೋ ಒಂದು ಹವ್ಯಾಸ ಹೊರತುಪಡಿಸಿ ಮತ್ತೆ ಬೇರೆ ಯಾವೆಲ್ಲ ಹವ್ಯಾಸಗಳು ತಮಗಿವೆ ಅಂತ?
ಬೇರೆ ಹವ್ಯಾಸಗಳು ಮೇನ್ ಅಂದ್ರೆ ನನಗೆ ಎಜುಕೇಶನ್ ಒಂದೇ ಮೇನ್ ಕನ್ಸರ್ನ್ ಇರೋದು. ಸೊ ಎಜುಕೇಶನ್ ಒಂದೇ ನಾನು ಇಟ್ಕೊಂಡಿದ್ದೀನಿ ಏಮ್. ಸೊ ಎಜುಕೇಶನ್ ಅಲ್ಲಿ ನಾನು ಏನ್ ಮಾಡಿದೆ, ಈಗ ಫಸ್ಟ್ 10th standard ಅಂತ ಹುಡುಗರಿಗೆ ಡಿವೈಡ್ ಮಾಡಿದೆ. ಸೊ ಅಲ್ಲಿ ಕೋಚಿಂಗ್ ಸೆಂಟರ್ ಅಂತ ಸ್ಟಾರ್ಟ್ ಮಾಡಿದೆ. ಅದು ಬಿಟ್ಟು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ನಾನು ಫ್ರೀ ನಾಲೆಜ್ ಅಂತ ಶೇರ್ ಆಗ್ಲಿ ಅಂತ ಹೇಳಿ ಯಾವುದೇ ನಾಲೆಜ್ ಇರಲಿ. ಸೊ ಅದಾದ್ಮೇಲೆ ಒಟ್ ಎಜುಕೇಶನ್ ಅನ್ನೋದೇ ಒಂದು ಪರ್ಪಸ್ ಆಗ್ಬಿಟ್ಟಿದೆ. ಸೊ ಎಜುಕೇಶನ್ ಅಲ್ಲೇ ನಾನು ಕಾಂಪಿಟೇಟಿವ್ ಎಕ್ಸಾಮ್ ರಿಲೇಟೆಡ್ ಅಂದ್ರೆ ರಿಲೇಟೆಡ್ ಮಾಡ್ತಾ ಇದ್ದೀನಿ. ನಾ ಎಲ್ಲೇ ಹೋದ್ರೂ ಕೂಡ ಎಜುಕೇಶನ್ ರಿಲೇಟೆಡ್ ನಾನು ಮಾತಾಡೋದು ಆಗಿರ್ಲಿ ಅಥವಾ ಏನಾದ್ರೂ ವಿಚಾರಗಳನ್ನ ಹಂಚುವುದಾಗಿರ್ಲಿ, ಮೇನ್ ಪರ್ಪಸ್ ಅದೇ ಇರೋದ್ರಿಂದ ಅದೇ ಫೀಲ್ಡ್ ನಲ್ಲಿ ನಾನು ಇನ್ನೂ ಹೆಚ್ಚಾಗಿ ಅಚೀವ್ಮೆಂಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ.
ಅಂದ್ರೆ ತಮ್ಮ ಉದ್ದೇಶ ಓದುವ ಪ್ರಕ್ರಿಯೆ ನಿರಂತರವಾಗಿರಲಿ ಅಂತ.
ಹೌದು, ಓದ್ತಾನೆ ಇರಬೇಕು. ಯಾಕಂದ್ರೆ ವಯಸ್ಸು ಇರಲ್ಲ ಓದಿಗೆ. ಸೊ ಎಷ್ಟೇ ಏಜ್ ಆಗಲಿ ಎಷ್ಟೇ ಇದಾಗಲಿ ಓದೋದನ್ನ ಬಿಡಬಾರ್ದು. ಅದ್ರ ಜೊತೆಗೆ ನಾನು ನನ್ನ ಚಾನಲ್ ಇದನ್ನು ಹಾಕ್ತೀನಿ, ಕನ್ನಡ ಕೋಟ್ಸ್ ಅನ್ನು ಕೂಡ ಹಾಕ್ತೀನಿ. ಸೊ ಅದನ್ನು ನೀವು ಚೆಕ್ ಮಾಡಬಹುದು, ನಿಮ್ಮ ಪ್ರೇಕ್ಷಕರಿಗೆ ಹೇಳ್ತೀನಿ. ಸೊ ಅದು ಕೂಡ ತುಂಬಾ ಚೆನ್ನಾಗಿರತ್ತೆ. ಎಷ್ಟಾಗತ್ತೆ ಅಷ್ಟು ನನ್ನಿಂದ ಬೇರೆಯವರಿಗೆ ಉಪಯೋಗ ಆಗಲಿ ಅನ್ನೋದೇ ನನ್ನ ಒಂದು ಮುಖ್ಯ ಉದ್ದೇಶ ಆಗಿದೆ.
ಕಾರ್ಯಕ್ರಮಕ್ಕೆ ಬಂದು ಸಾಕಷ್ಟು ವಿಚಾರಗಳನ್ನ ನಮ್ಮೊಂದಿಗೆ ಹಂಚಿಕೊಂಡ್ರಿ, ಅದಕ್ಕಾಗಿ ಕೆಎಲ್ಇ ವೇಣುಧ್ವನಿಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು ಮ್ಯಾಮ್. ನನ್ನನ್ನು ಕರೆದು ಇನ್ವೈಟ್ ಮಾಡಿ ಇಲ್ಲಿ ಒಂದು ಇಂಟರ್ವ್ಯೂ ಕೊಡ್ಲಿಕ್ಕೆ ಇದನ್ನು ಮಾಡಿಕೊಟ್ಟಿದ್ದಕ್ಕೆ, ಚಾನ್ಸ್ ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ಸ್ನೇಹಿತರೆ, ಇದುವರೆಗೂ ನಮ್ಮ ಮಹಿಳಾ ವೇದಿಕೆ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದರು ವೃತ್ತಿಯನ್ನ ಕೇವಲ ವೃತ್ತಿಯಾಗಿ ನೋಡದೆ ವಿಶೇಷ ಆಸಕ್ತಿಯಿಂದ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸ್ತಾ ಇರುವಂತಹ ಶ್ರುತಿ ವಿನಾಯಕಿನ್ನವರು. ಮತ್ತೊಬ್ಬ ಅತಿಥಿಯೊಂದಿಗೆ ಮತ್ತೆ ಭೇಟಿ. ಹೀಗೆ ಕೇಳ್ತಾ ಇರಿ ಪ್ರೀತಿಯಿಂದ. ಇದು KLE Venudhwani 90.4 FM. ನಮಸ್ಕಾರ.